ಮಚ್ ಶಿಲ್ಪಾ ಮ್ಯಾಮ್ ನಾವು ಅಲ್ಲಿ ಕರ್ಕೊಂಡು ಬಂದಿದ್ದೀವಿ ಇಲ್ಲಿ ಕೊಟ್ಟಿದ್ದಕ್ಕೆ ಈಗ ಮತ್ತೆ ನಾವು ಎಷ್ಟು ವರ್ಷಗಳ ಮಾತ್ರ ಕೇಡಿ ನೋಡ್ತಾ ಇದೀವಿ ಅವರನ್ನ ಮತ್ತೆ ನೋಡಿ ಹೆಂಗنس ಸರ್ ಆ ನೋಡ್ತಾ ಇರಬೇಕು ಅನ್ಸುತ್ತೆ ಆ ಕಡೆ ಟು ಸೀ ದಟ್ ಸೈಡ್ ಐ ಐ ನೋ ನೋ ಇಲ್ಲ ನೋಡಿ ಮಾತಾಡಿ ಸರ್ ನಾವು ಸಿನಿಮಾ ಮಾಡಬೇಕಾದ್ರೆ ವೆರಿ ಗುಡ್ ಫ್ರೆಂಡ್ಸ್ ಅವ್ರಿಗೆ ಗೊತ್ತಿರ್ಲಿಲ್ಲ ನಾನೇ ಚೇಜು ಶೂಟ್ ಮಾಡ್ತೇನೆ ನಾನೇ ಫೈಟ್ ಶೂಟ್ ಮಾಡ್ತೇನೆ ನಾನೇ ಟೂಪ್ ಇಲ್ಲ ಟೂಪ್ ಇಲ್ಲ ಏನಿಲ್ಲ ಆನೆ ಕೂರ್ಸ್ಕೊಂಡು ಬೈಕ್ ಕೋಲಾರ ಎಲ್ಲ ಸುತ್ತ್ಕೊಂಡು ಮನೆ ಬೆಟ್ಟ ತಲೆ ಹಿಡಿದು ಅತ್ತತಾ ಇದೀನಿ ಇವನು ಯಾರ್ ದೋಪ್ ಇಲ್ವಾ ಈ ಪಿಚರ್ ಅಲ್ಲಿ ಬೈಟ್ ಮಾರ್ಚ್ ಇಲ್ವಾ ಎಲ್ಲ ಇವನೇ ತagitta ಇದ್ರೆನೋ ಫೀಲಿಂಗ್ ಅವೆ ಮೂರು ದಿವಸ ಆದಮೇಲೆ ಕೇಳಿದ್ರು ಈ ಪಿಚರ್ ಮೇ ಬೈಕ್ ಮಾರ್ಚ್ ನೈ ಕ್ಯಾ ದೋಪ್ ನೈ ಕ್ಯಾ ಬಿ ದೋಪ್ ನೈ ಆಪ್ಲೂ ಬಿ ಡಿಲ್ ಆವಾ ಕೇಳಿದ ಒಂದೇ ಆರಿಫ್ ಸೇಫ್ ಆರ್ ರಿಲ್ಯಾಕ್ಸಡ್ ಐ ಆಮ್ ಸೇಫ್ ಫೀಲಿಂಗ್ ಇಟ್ಸ್ ದೆನ್ ವಾಟ್ ಇಸ್ ದ ಪ್ರಾಬ್ಲಮ್ ಅಥರ್ ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ ಅಂಡ್ ಅನ್ ವಂಡರ್ಫುಲ್ ಹುಡುಗಿಯವರು ಐ ವೆರಿ ಏನಂದ್ರೆ ಈಗ ನಮ್ಮನ್ನ ಕೂಡ ಸಿ ಕರೆಕ್ಟ್ ಇನ್ನು ಇದನ್ನ ಕಂಪ್ಲೇಂಟ್ ಮಾಡಿಲ್ಲ ಅವರು ಇಲ್ಲ ಫಸ್ಟ್ ಇದನ್ನ ಕಂಪ್ಲೇಂಟ್ ಮಾಡ್ರವರು ಸಿ ವಾಸ್ ದ ಒನ್ ಫಸ್ಟ್ ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿದ್ದು ನನಗೆ ಯು ವೇರ್ ಕಾಂಟ್ಯಾಕ್ಟ್ ಲೆನ್ಸ್ ಫ್ರಮ್ ನೋ ಒನ್ ಮೆಟ್ಸ್ ಅಂತ ಹೇಳಿ ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿ ಓ ಇನ್ ಡೈರೆಕ್ಟ್ಲಿ ಯು ಡೈರೆಕ್ಟೆಡ್ ಹಾ ಅಂಡ್ ವಿದಿನ್ ಸೆಕೆಂಡ್ಸ್ ನಾವು ಸ್ವಿಟ್ಜರ್ಲೆಂಡ್ ನಲ್ಲಿ ಸ್ಯಾರಿ ಹಾಕ್ಬೇಕು ಅಂದಾಗ ಡೋಂಟ್ ನಾರ್ಮಲ್ ಸ್ಯಾರಿ ವೆರಿ ಸಮಿಂಗ್ ಎಲ್ಸ್ ಬೇರೆ ತರ ಬಿಡು ಅಂದ ತಕ್ಷಣ ಕಾರ್ ಇಂದ ನೀವು ಹೋಗಿ ಬೇರೆ ತರ ಉಳ್ಕೊಂಡು ಸ್ಟಾರ್ಟ್ ಅಂತರಿ ವೆರಿ ಜೊತೆಲಿ ಇದ್ದಾಗ ಇವಾಗ ಲಾಟ್ ಆಫ್ ಲವ್ ಅಂಡ್ ಲಾಟ್ ಆಫ್ ಫ್ರೆಂಡ್ಶಿಪ್ ಅಂಡ್ ಲಾಟ್ ಆಫ್ ಸ್ಫೂರ್ತಿ ಕೊಡ್ತಾ ಇರ್ತಾರೆ Destructive, also. <laughs> I, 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 I just wanted to know. Yes, ma'am. I think uh, when I worked with Ravi sir, he never complimented me. Huh? After 18 years, he's complimenting me. <laughs> he, he never said all these good things to me. Then. <laughs> no, no, no. After the picture, we never met, also. We did only another picture for huh? years. Again. Huh? Same producer again produced a film. After a very long time, we met. Huh? so he never, he never gave me that have opportunity to come on the stage sir. i think you yeah. have never come on the stage yeah, before the uh, this is the first time we never had the opportunity thank you prem sir Kerry and sir for bringing this job.